ನಾವು ಮುಖದ ಕಾಂತಿಗೆ, ಮುಖದ ಆರೋಗ್ಯಕ್ಕೆ ಎಷ್ಟು ಮಹತ್ವ ಕೊಡುತ್ತೇವೋ ಅಷ್ಟೇ ಮಹತ್ವವನ್ನು ನಮ್ಮ ಕೂದಲಿನ ಬೆಳವಣಿಗೆಗೆ ಕೂಡ ಕೊಡಬೇಕು. ಒಂದು ವೇಳೆ ಕೂದಲಿನ ಬೆಳವಣಿಗೆಗೆ, ಕೂದಲಿನ ಆರೈಕೆಗೆ ನಾವು ಸಮಯ ನೀಡದೇ ಇದ್ದಾಗ ಬಹಳ ಬೇಗ ಕೂದಲು ಹಾಳಾಗುತ್ತೆ. ಇದೇ ಕಾರಣಕ್ಕೆ ಇತ್ತೀಚಿನ ದಿನಗಳಲ್ಲಿ ಅಕಾಲಿಕ ಬಿಳಿ ಕೂದಲು, ಅಧಿಕ ಕೂದಲು ಉದುರುವುದು ಮೊದಲಾದ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತಿವೆ. ಕೂದಲಿನ ಹೊಳಪಿಗೆ ಹಾಗೂ ಕೂದಲಿನ ಉತ್ತಮ ಬೆಳವಣಿಗೆಗೆ ಕೆಲವು ಪ್ರಮುಖ ಎಣ್ಣೆಗಳು ಸಹಾಯಕವಾಗುತ್ತೆ. ನೀವು ಕೆಮಿಕಲ್ ಯುಕ್ತ ಎಣ್ಣೆಗಳನ್ನು ಬಳಸುವುದಕ್ಕಿಂತ ಮಂದವಾಗಿರುವ ಹಾಗೂ ಹೆಚ್ಚು ಪರಿಣಾಮಕಾರಿಯಾಗಿರುವ ಮೂಲಿಕೆಗಳಿಂದ ತಯಾರಿಸಿದ ಎಣ್ಣೆಯನ್ನು ಕೂದಲಿಗೆ ಹಚ್ಚುವುದು ಹೆಚ್ಚು ಸೂಕ್ತ. ಇದರಿಂದ ಕೂದಲಿಗೆ ಯಾವುದೇ ಅಡ್ಡ ಪರಿಣಾಮಗಳು ಇಲ್ಲ ಹಾಗೂ ಕೂದಲಿನ ಆರೋಗ್ಯವೂ ಕೂಡ ಬಹಳ ಬೇಗ ಸುಧಾರಿಸುತ್ತೆ. ನಮಸ್ಕಾರ ಸ್ನೇಹಿತರೆ, Namma Arogya Namma Soundarya ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನೀಡುವ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮಾಹಿತಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಕೂದಲಿನ ಆರೋಗ್ಯವನ್ನು ಕಾಪಾಡಿಕೊಳ್ಳುವಲ್ಲಿ ನೀವು ಬಳಸಬಹುದಾದ ಒಂದು ಅತ್ಯುತ್ತಮ ಹಾಗೂ ಪರಿಣಾಮಕಾರಿಯಾಗಿರುವ ಎಣ್ಣೆ ಎಂದರೆ ಅದೇ ದಾಸವಾಳದ ಎಣ್ಣೆ. ಹೌದು, ನಿಮ್ಮ ಬಾಲ್ಕನಿಯಲ್ಲಿ ಅಥವಾ ಕೈದೋಟದಲ್ಲಿ ಬೆಳೆಯುವ ಸುಂದರವಾದ ದಾಸವಾಳದ ಹೂವು ನಿಮ್ಮ ಕೂದಲಿನ ಆರೋಗ್ಯವನ್ನು ಕೂಡ ಕಾಪಾಡಬಹುದು. ಅದರಲ್ಲೂ ಕೆಂಪು ದಾಸವಾಳದ ಹೂವುಗಳನ್ನು ಹೆಚ್ಚಾಗಿ ಸಾರಭೂತ ತೈಲವಾಗಿ ತಯಾರಿಸಲು ಬಳಸಲಾಗುತ್ತೆ. ಹೀಗೆ ನೀವು ಕೂಡ ದಾಸವಾಳದ ಎಲೆ ಹಾಗೂ ಹೂವುಗಳಿಂದ ತಯಾರಿಸಲಾಗಿರುವ ಎಣ್ಣೆಯನ್ನು ಕೂದಲಿಗೆ ಬಳಸಿದರೆ ಅದರಿಂದ ಸಾಕಷ್ಟು ಉತ್ತಮ ಪ್ರಯೋಜನಗಳಿವೆ. ಹಾಗೆ ಆ ಪ್ರಯೋಜನಗಳು ಯಾವುವು ಮತ್ತು ಈ ಎಣ್ಣೆಯನ್ನು ತಯಾರಿಸುವುದು ಹೇಗೆ, ಇದನ್ನು ಬಳಸುವುದು ಹೇಗೆ ಎನ್ನುವುದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ದಾಸವಾಳದ ಎಣ್ಣೆಯಲ್ಲಿ ತುಂಬ ಪೋಷಕಾಂಶಗಳಿವೆ. ದಾಸವಾಳದ ಎಣ್ಣೆಯಲ್ಲಿ ಉತ್ಕರ್ಷಣ ನಿರೋಧಕ ಗುಣಲಕ್ಷಣಗಳು ಇವೆ. ವಿಟಮಿನ್ ಎ, ಸಿ, ಅಮೈನೋ ಆಮ್ಲ ಮೊದಲಾದ ಗುಣಲಕ್ಷಣಗಳು ಇರುವುದರಿಂದ ಇದು ನಿಮ್ಮ ತಲೆಯ ಚರ್ಮ ಹಾಗೂ ಕೂದಲಿನ ಪುನಶ್ಚೇತನಗೊಳಿಸುವ ಕೆಲಸವನ್ನು ಮಾಡುತ್ತೆ. ದಾಸವಾಳದ ಎಣ್ಣೆ ಕೂದಲಿನ ಹೊಳಪು ಹೆಚ್ಚಿಸುವುದಲ್ಲದೆ ಕೂದಲಿನ ಬೆಳವಣಿಗೆಗೂ ಸಹಕಾರಿಯಾಗಿದೆ. ಅಷ್ಟೇ ಅಲ್ಲದೆ ತಲೆಯಲ್ಲಿ ಇರುವ ಹೊಟ್ಟು ಹೋಗಲಾಡಿಸಲು ಕೂಡ ಸಹಾಯಕವಾಗುತ್ತೆ. ಸಾಮಾನ್ಯವಾಗಿ ಕೆಲವರ ಕೂದಲು ಉದ್ದ ಇದ್ದರೂ ಕೂಡ ಅದು ಅಷ್ಟು ದಪ್ಪವಾಗಿ ಇರುವುದಿಲ್ಲ. ಅಂದರೆ ಕೂದಲಿನ ಸಾಂದ್ರತೆ ಬಹಳ ಕಡಿಮೆ ಇರುತ್ತೆ. ಜೊತೆಗೆ ಕೆಲವರ ಕೂದಲು ಅತ್ಯಂತ ದುರ್ಬಲವಾಗಿರುತ್ತೆ. ಒಮ್ಮೆ ತಲೆಗೆ ಕೈ ಹಾಕಿ ಎಳೆದರೆ ನೂರಾರು ಕೂದಲುಗಳು ಕೈಗೆ ಬರುತ್ತೆ. ಅಷ್ಟರ ಮಟ್ಟಿಗೆ ದುರ್ಬಲವಾಗಿರುವ ಕೂದಲನ್ನು ಕೂಡ ನೀವು ಸದೃಢಪಡಿಸಿಕೊಳ್ಳಬೇಕು ಎಂದರೆ ದಾಸವಾಳದ ಎಣ್ಣೆಯನ್ನು ಬಳಸಬೇಕು. ವಿಟಮಿನ್ಗಳು, ಖನಿಜ ಹಾಗೂ ಪ್ರೋಟೀನ್ ಅಂಶ ಇರುವುದರಿಂದ ಕೂದಲಿನ ಬುಡದಿಂದಲೇ ಗಟ್ಟಿಗೊಳಿಸಲು ಸಹಾಯಕವಾಗುತ್ತೆ. ಇದರಿಂದಾಗಿ ಕೂದಲ ತುದಿಯಲ್ಲಿ ಒಡೆಯುವುದು ಅಂದರೆ ಸ್ಪ್ಲಿಟ್ ಹೇರ್ ಸಮಸ್ಯೆಯನ್ನು ಹೋಗಲಾಡಿಸುತ್ತೆ. ಕೂದಲ ತುದಿಯಲ್ಲಿ ಒಡೆಯುವಿಕೆ ನಿಂತು ಹೋದರೆ ಕೂದಲಿನ ಬೆಳವಣಿಗೆ ಸುಲಭವಾಗಿ ಆಗುತ್ತೆ. ಹೊರಗಡೆಯ ಪ್ರದೂಷಣೆಯಿಂದ ಕೂದಲಿನ ಹೊಳಪು ಹಾಳಾಗಿದ್ದರೆ ಅದನ್ನು ಕೂಡ ದಾಸವಾಳದ ಎಣ್ಣೆ ಸುಧಾರಿಸುವಲ್ಲಿ ಸಹಾಯಕವಾಗಿದೆ.
ದಾಸವಾಳದ ಎಣ್ಣೆ ಒಂದು ಉತ್ತಮ ನೈಸರ್ಗಿಕ ಕಂಡೀಷನರ್ ಆಗಿದೆ. ನೀವು ಹೊರಗಡೆಯಿಂದ ದುಬಾರಿ ಬೆಲೆಗೆ ಕಂಡೀಷನರ್ ಖರೀದಿ ಮಾಡಿ ಅದರಲ್ಲಿ ಇರುವ ಕೆಮಿಕಲ್ಗಳಿಂದ ಕೂದಲು ಕೆಡಿಸಿಕೊಳ್ಳುವ ಬದಲು ದಾಸವಾಳದ ಎಣ್ಣೆಯನ್ನು ಬಳಸುವುದು ಸೂಕ್ತ. ಇದರಲ್ಲಿ ಯಾವುದೇ ರೀತಿಯಾದಂತಹ ಕೆಮಿಕಲ್ ಇರುವುದಿಲ್ಲ. ಹಾಗಾಗಿ ರಾಸಾಯನಿಕ ಮುಕ್ತ ಹೇರ್ ಆಯಿಲ್ ಇದಾಗಿದ್ದು, ವಾರದಲ್ಲಿ 2ರಿಂದ 3 ಬಾರಿ ಕೂದಲಿಗೆ ಹಚ್ಚುತ್ತಾ ಬಂದರೆ ಕೂದಲಿನ ಸ್ಥಿತಿ ಉತ್ತಮವಾಗಿರುತ್ತೆ. ಯಾವುದೇ ಪ್ರದೂಷಣೆಯಿಂದ ನಿಮ್ಮ ಕೂದಲು ಹಾಳಾಗಿದ್ದರೆ ಮತ್ತೆ ಯಥಾಸ್ಥಿತಿಗೆ ಬರುವ ಕೂದಲಿಗೆ ಸಹಾಯ ಮಾಡುತ್ತೆ. ಕೂದಲು ಸಿಕ್ಕುಗಟ್ಟಿದಂತೆ ಆಗುವುದು, ಹೊಳಪನ್ನು ಕಳೆದುಕೊಳ್ಳುವುದು, ಜಿಡ್ಡು ಕಟ್ಟಿದಂತೆ ಇರುವುದು, ಈ ಎಲ್ಲ ಸಮಸ್ಯೆಗಳನ್ನು ದಾಸವಾಳದ ಎಣ್ಣೆ ಹಚ್ಚುವುದರಿಂದ ನಿವಾರಿಸಿಕೊಳ್ಳಬಹುದು. ಹಾಗಿದ್ದರೆ ಮನೆಯಲ್ಲೇ ದಾಸವಾಳದ ಎಣ್ಣೆಯನ್ನು ತಯಾರಿಸುವುದು ಹೇಗೆ ಎಂದು ನೋಡೋಣ. ದಾಸವಾಳದ ಎಣ್ಣೆ ತಯಾರಿಸಲು ಬೇಕಾಗುವ ವಸ್ತುಗಳು: 4ರಿಂದ 5 ದಾಸವಾಳದ ಹೂವು, 10 ದಾಸವಾಳದ ಎಲೆ, 10 ಕರಿಬೇವಿನ ಎಲೆ, 120 ml ತೆಂಗಿನ ಎಣ್ಣೆ. ದಾಸವಾಳದ ಎಣ್ಣೆಯನ್ನು ತಯಾರಿಸುವ ವಿಧಾನ: ದಾಸವಾಳದ ಹೂವು, ಎಲೆ ಹಾಗೂ ಕರಿಬೇವಿನ ಎಲೆಯನ್ನು ಕಲ್ಲಿನಲ್ಲಿ ಜಜ್ಜಿ ಪೇಸ್ಟ್ ತಯಾರಿಸಿಕೊಳ್ಳಬೇಕು. ನಂತರ ಒಂದು ಪಾತ್ರೆಗೆ ತೆಂಗಿನ ಎಣ್ಣೆ ಹಾಕಿ ಬಿಸಿ ಮಾಡಿ ಈ ಪೇಸ್ಟನ್ನು ಎಣ್ಣೆಗೆ ಸೇರಿಸಿ 4ರಿಂದ 5 ನಿಮಿಷ ಚೆನ್ನಾಗಿ ಕುದಿಸಬೇಕು. ಎಣ್ಣೆ ತಣ್ಣಗಾದ ನಂತರ ಅದನ್ನು ಸೋಸಿ ಆ ಎಣ್ಣೆಯನ್ನು ತಲೆಗೆ ಹಚ್ಚಿಕೊಳ್ಳಬೇಕು. ನಿಯಮಿತವಾಗಿ ನೀವು ಈ ಎಣ್ಣೆಯನ್ನು ತಲೆಗೆ ಹಚ್ಚಿ ಮಸಾಜ್ ಮಾಡುತ್ತಾ ಬಂದರೆ ಕೂದಲಿನ ಬೆಳವಣಿಗೆಗೆ ಸಹಾಯಕವಾಗುತ್ತದೆ. ಹಾಗೆ ಕೂದಲಿನ ಹೊಳಪು ಕೂಡ ಹೆಚ್ಚಾಗುತ್ತೆ. ದಾಸವಾಳದ ಎಣ್ಣೆ ತಯಾರಿಸಿ ಫ್ರಿಜ್ನಲ್ಲಿ ಸ್ಟೋರ್ ಮಾಡಿಯೂ ಕೂಡ ಇಡಬಹುದು. ಇವತ್ತಿನ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮಾಹಿತಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೀವೇನಾದರೂ ಹೊಸದಾಗಿ ನನ್ನ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.